Hi friends, welcome to my channel. ನಾನು ಇವತ್ತು ನಿಮ್ಗೆ ಚನ್ನಾ ಮಸಾಲಾ ಹೆಂಗೆ ಮಾಡೋದಂತ ತೋರಿಸ್ಕೊಡತ್ತೀನಿ ರೀ. ಇದು ರೆಸ್ಟೋರೆಂಟ್ನಾಗೆಲ್ಲ ನಾವು ತೊಗೋತೀವಲ್ಲ ರೀ, ಅದೇ ಥರನ ಆಕೈತ್ರಿ, ಅಷ್ಟು ಟೇಸ್ಟೂ ಇರ್ತೈತೆ ರೀ. ನೀವು ಒಂದು ಸಲ ಈ ಥರ ಮಾಡಿ ನೋಡಿರಿ, ಪದೇ ಪದೇ ಇದನ್ನ ಮಾಡ್ಕೋತೀರಿ, ಅಷ್ಟು ಚೆನ್ನಾಗಿರ್ತೈತೆ ರೀ. ಇಲ್ಲೇ ಹೆಂಗೆ ಮಾಡೋದಂತ ನೋಡ್ಕೊಳ್ಳೋಂಬರ್ರಿ. ಮೊದಲಿಗೆ ಒಂದು ಕುಕ್ಕರ್ ಬಿಸಿ ಮಾಡಕ್ಕೆ ಇಟ್ಕೊಂಡೇನಿ ರೀ. ಒಂದು ಕಪ್ ಅಷ್ಟು ಚನಾನ ಇವನ್ನ ರಾತ್ರಿನೇ ನೆನೆಸಿಟ್ಕೊಂಡಿದ್ದೆ ರೀ ನಾನು. ನೆನೆಸಿಟ್ಕೊಂಡು ಒಂದು ಕಪ್ ನೀರು ಹಾಕಿ ಸ್ವಲ್ಪ ಎಣ್ಣೆ, ಆಮೇಲೆ ಒಂದು ಪಲಾವ್ ಎಲೆ ಹಾಕ್ಕೊಳತ್ತೀನಿ ರೀ. ಒಂದು ಇಂಚಷ್ಟು ಚಕ್ಕಿ, ಆಮೇಲೆ ಎರಡು ಲವಂಗ ಹಾಕ್ಕೊಳತ್ತೀನಿ ರೀ ನಾ. ಇಷ್ಟು ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಎರಡು ವಿಷಲ್ ಇದನ್ನು ವಿಷಲ್ ತಕ್ಕೋಬೇಕ್ರಿ ನಾವು. ಎರಡು ವಿಷಲ್ ಆದ್ರೆ ಚೆನ್ನಾಗಿ ಕಾಬೂಲಿ ಚನಾ ಬೆಂದಿರ್ತಾವೆ ರೀ. ಎರಡು ವಿಷಲ್ ಆದಮೇಲೆ ಇಲ್ಲೇ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೋಬೇಕ್ರಿ ನಾವು. ಗ್ರೇವಿಗೆ ಒಂದು ಮಸಾಲೆ ರೆಡಿ ಮಾಡ್ಕೋಬೇಕಲ್ರಿ, ಅದನ್ನು ರೆಡಿ ಮಾಡ್ಕೊಳತ್ತೀನಿ ರೀ. ಎರಡು ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ. ಒಂದು ಇಂಚು ಚಕ್ಕಿ, ಎರಡು ಲವಂಗ, ಒಂದು ಏಲಕ್ಕಿ ಹಾಕ್ಕೊಂಡೇನಿ ರೀ. ಒಂದು ಚಮಚ ಆಗೋಷ್ಟು ಜೀರಿಗೆ ಹಾಕ್ಕೊಂಡೇನಿ ರೀ. ಅದನ್ನು ಫ್ರೈ ಆದಮೇಲೆ ಒಂದು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ದೆ ರೀ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳತ್ತೀನಿ ರೀ. ಇದು ಗೋಲ್ಡನ್ ಬ್ರೌನ್ ಆಗೋವರೆಗೂ ಉಳ್ಳಾಗಡ್ಡಿನ ಫ್ರೈ ಮಾಡ್ಕೋಬೇಕ್ರಿ. ಈ ಥರ ಆದಮೇಲೆ ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೆ ರೀ, ಒಂದು ಟೊಮೆಟೊ ಹಾಕ್ಕೊಂಡೇನಿ ರೀ. ನೀವು ಹುಳಿ ಜಾಸ್ತಿ ಬೇಕಂದ್ರೆ ಇನ್ನೂ ಒಂದು ಹಾಕ್ಕೋಬೋದು ರೀ. ನನಗೆ ಕರೆಕ್ಟ್ ಆಗೈತೆ ರೀ ಇದು. ಒಂದು ಟೊಮೆಟೊ ಹುಳಿ ಟೊಮೆಟೊ ಹಾಕ್ಕೊಂಡೀನಿ. ಒಂದು ಟೊಮೆಟೊ ಆದ್ರೆ ಸಾಕು ರೀ ಹುಳಿ ಇದ್ರೆ. ಆಮೇಲೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೆ ರೀ, ಅದನ್ನು ಹಾಕ್ಕೊಂಡೀನಿ. ಆಮೇಲೆ ಗರಂ ಮಸಾಲ ಹಾಕ್ಕೊಂಡೀನಿ ರೀ ಒಂದು ಚಮಚ ಆಗುವಷ್ಟು. ಆಮೇಲೆ ಅರ್ಧ ಚಮಚ ಅರ್ಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ನಾನು ಈಗ ಫಸ್ಟ್ಗೆ ಹಾಕ್ಕೊಂಬಿಡ್ತೇನೆ ರೀ, ಆಮೇಲೆ ಉಪ್ಪು ಹಾಕ್ಕೊಳಕ್ಕೆ ಹೋಗೋದಿಲ್ಲ ರೀ. ಆಮೇಲೆ ಒಂದು ಚಮಚ ಆಗುವಷ್ಟು ಖಾರದ ಪುಡಿ ಹಾಕ್ಕೊಂಡೇನಿ ರೀ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಆಮೇಲೆ ಒಂದು ಎರಡು ಚಮಚ ಆಗುವಷ್ಟು ನೀರು ಹಾಕ್ಕೊಳತ್ತೀನಿ ರೀ. ನೀರು ಹಾಕ್ಕೊಂಡ್ರೆ ಇದೆಲ್ಲ ಚೆನ್ನಾಗಿ ಬೇಯ್ತೈತಲ್ಲ ರೀ, ಅದ್ರ ಸಲುವಾಗಿ ಎರಡು ಚಮಚ ನೀರು ಹಾಕ್ಕೊಂಡೇನಿ ರೀ. ಆಮೇಲೆ ಒಂದು ಮೂರು ಚಮಚ ಆಗುವಷ್ಟು ಗೋಡಂಬಿನ ಇವನ್ನ ಸಣ್ಣಗೆ ಪುಡಿ ಮಾಡಿ ಇಟ್ಕೊಂಡಿದ್ದೆ ರೀ. ಒಂದು ಐದಾರು ಗೋಡಂಬಿ ಅದಾವೆ ರೀ ಇವು, ಅಷ್ಟು ಗೋಡಂಬಿನ ಹಾಕ್ಕೊಂಡೇನಿ. ಆಮೇಲೆ ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕ್ರಿ ಇದಕ್ಕೆ, ಒಂದು ಅರ್ಧ ಚಮಚ ಆಗುವಷ್ಟು ಸಕ್ಕರೆ ಹಾಕ್ಕೋಬೇಕು. ಅದ ಮೇನ್ ರೀ ಇದಕ್ಕೆ. ಸಕ್ಕರೆ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರ್ತೈತೆ ರೀ. ಆಮೇಲೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆರಕ್ಕೆ ಬಿಡ್ಬೇಕ್ರಿ. ಇದು ಸ್ವಲ್ಪ ಆರ್ಬೇಕ್ರಿ, ದಿಢೀರಂತ ಹಾಕೋಬೇಡ್ರಿ ಮಿಕ್ಸಿಗೆ. ಇದನ್ನು ಆರು ಮಟ ಬಿಟ್ಟು ಇದನ್ನು ಸಣ್ಣಗೆ ಪೇಸ್ಟ್ ಮಾಡಿ ತೆಗೆದಿಟ್ಕೋಬೇಕ್ರಿ. ಇದಿಲ್ಲಿ ಪೇಸ್ಟ್ ಮಾಡಿ ತೆಗೆದಿಟ್ಕೊಂಡು ಇಲ್ಲಿ ಚೆನ್ನಾನ ನಾವೇನು ಕುಕ್ಕರ್ನಾಗ ವಿಜಿಲ್ ತೆಗೆದಿದ್ವಲ್ಲ ರೀ, ಅದೇ ಚೆನ್ನಾಗಿ ಬೆಂದೈತಿಲ್ಲ ಚೆಕ್ ಮಾಡ್ಕೋಬೇಕ್ರಿ. ಇಷ್ಟು ಬೆಂದಿದ್ರೆ ಸಾಕು ನೋಡಿರಿ. ಒಂದು ಸಲ ನೀವು ಅದನ್ನು ಈ ಥರ ಹಿಚ್ಕಿ ನೋಡಿರಿ, ಬೆಂದಿರ್ತೈತಿ. ಅದನ್ನು ತೆಗೆದಿಟ್ಕೊಂಡು ಇಲ್ಲೇ ಎರಡು ಚಮಚ ಆಗುವಷ್ಟು ತುಪ್ಪ ಹಾಕ್ಕೊಳತ್ತೀನಿ ರೀ ನಾವು ಒಗ್ಗರ್ಣೆಗೆ. ಆಮೇಲೆ ಒಂದು ಮೂರು ಚಮಚ ಆಗುವಷ್ಟು ಎಣ್ಣೆನೂ ಹಾಕ್ಕೊಂಡೀನಿ ರೀ ನಾ. ತುಪ್ಪ ಎಣ್ಣೆ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರ್ತೈತೆ ರೀ. ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ ಹಾಕ್ಕೊಂಡೀನಿ ರೀ. ಒಂದು ಪಲಾವ್ ಎಲೆ ಹಾಕ್ಕೊಂಡೀನಿ.
ಒಗ್ಗರಣೆಗೆನ ಎರಡು ಚಮಚ ಆಗುವಷ್ಟು ಕಸೂರಿ ಮೇಥಿ ಹಾಕ್ಕೊಂಡೇನಿ ರೀ ನಾನು. ರುಬ್ಬಿನ ತೆಗೆದಿಟ್ಕೊಂಡಿದ್ವಲ್ಲ ಆ ಮಸಾಲೆನ ಈ ಒಗ್ಗರಣೆಗೆ ಹಾಕ್ಕೊಂಡು ಇನ್ನೊಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ಒಂದು ಕುದಿ ಬರುವವರೆಗೂ ಇದನ್ನು ಕುದಿಸ್ಕೋಬೇಕ್ರಿ. ಅಂದ್ರೆ ನಮ್ಮ ಚನಾ ಮಸಾಲ ಚೆನ್ನಾಗಿರ್ತೈತೆ ರೀ, ಕುದಿಬೇಕ್ರಿ ಇದು. ಒಂದು ಕುದಿ ಬಂದಮೇಲೆ ನಾವೇನು ಚನಾನ ಕುದಿಸಿ ತೆಗೆದಿಟ್ಕೊಂಡಿದ್ವಲ್ರಿ, ಆ ಚನಾನ ಇದಕ್ಕೆ ಸೇರಿಸ್ಕೊಳಕತ್ತೀನಿ ರೀ ನಾನು. ಇದನ್ನು ಚಲೋ ಹೊತ್ತಿಗೆ ಮಿಕ್ಸ್ ಮಾಡ್ಕೋಬೇಕ್ರಿ ನಾವು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಚನಾ ಮಸಾಲ ಪೌಡ್ರ್ ಹಾಕೋಬೇಕ್ರಿ. ಇವಾಗ ಇದು ಯಾವ ಬ್ರ್ಯಾಂಡದ್ದಾದರೂ ನೀವು ತೊಗೋಬೋದು ರೀ. ಅರ್ಧ ಚಮಚ ಅಷ್ಟು ನಾ ಚನಾ ಮಸಾಲಾದ ಪೌಡ್ರ್ ಹಾಕ್ಕೊಂಡೇನಿ ರೀ. ಫೈನಲಿ ಈ ಥರ ಬಂದೈತೆ ನೋಡಿರಿ ನಮ್ಮ ಚನಾ ಮಸಾಲ. ನಿಮ್ಗೆ ಈ ರೆಸಿಪಿ ಇಷ್ಟ ಆದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನನ್ನ ಚಾನಲಿನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೆಕ್ಸ್ಟ್ ವೀಡಿಯೋದಾಗ ನಾನು ನಿಮ್ಗೆ ಸಿಗ್ತೇನಂತ. Thank you so much.